ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CHGK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ನಾನು ಕೇಳುವ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಮೆಂಟ್ ಮೂಲಕ ತಿಳಿಸಲು ಪ್ರಯತ್ನಿಸಿ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮಾರ್ಕ್ ಜುಕರ್ಬರ್ಗ್ ಯಾವುದರ ಸಂಸ್ಥಾಪಕರು? Option A Facebook, option B Apple, option C Instagram, option D Microsoft. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಫೇಸ್ಬುಕ್. ಮಾರ್ಕ್ ಜುಕರ್ಬರ್ಗ್ ಅವರು ಫೇಸ್ಬುಕ್ನ ಸಂಸ್ಥಾಪಕರು ಆಗಿದ್ದಾರೆ. ಮುಂದಿನ ಪ್ರಶ್ನೆ, ಬರ್ಲಿನ್ ಯಾವ ದೇಶದ ರಾಜಧಾನಿಯಾಗಿದೆ? Option A Germany, option B France, option C Brazil, option D New Zealand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಜರ್ಮನಿ. ಬರ್ಲಿನ್ ಜರ್ಮನಿ ದೇಶದ ರಾಜಧಾನಿ ಆಗಿದೆ. ಮುಂದಿನ ಪ್ರಶ್ನೆ, ಜನಸಂಖ್ಯೆಯ ಪ್ರಕಾರ ಏಷ್ಯಾದ ಅತ್ಯಂತ ಚಿಕ್ಕ ದೇಶ ಯಾವುದು? Option A Bhutan, option B Maldives, option C Myanmar, option D Japan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಾಲ್ಡೀವ್ಸ್. ಜನಸಂಖ್ಯೆಯ ಪ್ರಕಾರ ಏಷ್ಯಾದ ಅತ್ಯಂತ ಚಿಕ್ಕ ದೇಶ ಮಾಲ್ಡೀವ್ಸ್ ಆಗಿದೆ. ಮುಂದಿನ ಪ್ರಶ್ನೆ, ಆಸ್ಟ್ರೇಲಿಯಾದ ಕರೆನ್ಸಿ ಹೆಸರೇನು? Option A Australian dollar, option B ಯೂರೋಗಳು, option C yen, option D pound. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಆಸ್ಟ್ರೇಲಿಯನ್ ಡಾಲರ್. ಆಸ್ಟ್ರೇಲಿಯಾದ ಕರೆನ್ಸಿ ಆಸ್ಟ್ರೇಲಿಯನ್ ಡಾಲರ್ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು ನಗುವಿನ ನಾಡು ಎಂದು ಕರೆಯಲಾಗುತ್ತದೆ? Option A Bharat, option B Russia, option C Thailand, option D Myanmar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಥೈಲ್ಯಾಂಡ್. ಥೈಲ್ಯಾಂಡ್ ದೇಶವನ್ನು ನಗುವಿನ ನಾಡು ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶವನ್ನು ಹಿಂದೆ ಪರ್ಷಿಯಾ ಎಂದು ಕರೆಯಲಾಗುತ್ತಿತ್ತು? Option A Syria, option B Iraq, option C Turkey, option D Iran. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಇರಾನ್. ಇರಾನ್ ದೇಶವನ್ನು ಹಿಂದೆ ಪರ್ಷಿಯಾ ಎಂದು ಕರೆಯಲಾಗುತ್ತಿತ್ತು. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಬಾಳೆಹಣ್ಣನ್ನು ಅತಿ ಹೆಚ್ಚು ಉತ್ಪಾದಿಸುವ ದೇಶ ಯಾವುದು? Option A China, option B Fiji, option C Bharat, option D Malaysia.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಭಾರತ. ಪ್ರಪಂಚದಲ್ಲಿ ಬಾಳೆಹಣ್ಣನ್ನು ಅತಿ ಹೆಚ್ಚು ಉತ್ಪಾದಿಸುವ ದೇಶ ಭಾರತ ದೇಶ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ಖಂಡವು ಯಾವುದೇ ಜ್ವಾಲಾಮುಖಿಗಳನ್ನು ಹೊಂದಿಲ್ಲ? Option A Europe, option B Africa, option C Australia, option D Asia. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ ಖಂಡವು ಯಾವುದೇ ಜ್ವಾಲಾಮುಖಿಗಳನ್ನು ಹೊಂದಿಲ್ಲ. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಯಾವ ಪ್ರಾಣಿಯ ರಕ್ತವು ಅತ್ಯಂತ ದುಬಾರಿಯಾಗಿದೆ? ಆಪ್ಷನ್ ಎ ಏಡಿ, ಆಪ್ಷನ್ ಬಿ ಆನೆ, ಆಪ್ಷನ್ ಸಿ ತಿಮಿಂಗಲ, ಆಪ್ಷನ್ ಡಿ ಹಾವು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಏಡಿ. ಪ್ರಪಂಚದಲ್ಲಿ ಏಡಿಯ ರಕ್ತವು ಅತ್ಯಂತ ದುಬಾರಿಯಾದ ರಕ್ತ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ನಗರವನ್ನು ಭಾರತದ ದ್ರಾಕ್ಷಿಗಳ ನಗರ ಎಂದು ಕರೆಯಲಾಗುತ್ತದೆ? Option A Nagpur, option B Nashik, option C Jalgaon, option D Kanpur. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ನಾಸಿಕ್. ನಾಸಿಕ್ ನಗರವನ್ನು ಭಾರತದ ದ್ರಾಕ್ಷಿಗಳ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಪ್ರವಾಸಿಗರನ್ನು ಹೊಂದಿರುವ ದೇಶ ಯಾವುದು? Option A France, option B Russia, option C Bharat, option D United States. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್. ಅತಿ ಹೆಚ್ಚು ಪ್ರವಾಸಿಗರನ್ನು ಹೊಂದಿರುವ ದೇಶ ಫ್ರಾನ್ಸ್ ಆಗಿದೆ. ಮುಂದಿನ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಂತ ವ್ಯಾಪಕವಾಗಿ ವಿತರಿಸಲಾದ ಪತ್ರಿಕೆ ಯಾವುದು? Option A The Hindu, option B The Times of India, option C Economic Times, option D China Daily. ಈ ಪ್ರಶ್ನೆಯ ಸರಿಯಾದ ಉತ್ತರ option B The Times of India. ಪ್ರಪಂಚದಲ್ಲಿ ಅತ್ಯಂತ ವ್ಯಾಪಕವಾಗಿ ವಿತರಿಸಲಾದ ಪತ್ರಿಕೆ the times of India ಆಗಿದೆ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಭಾಷೆ ಮಾತನಾಡುವ ದೇಶ ಯಾವುದು? Option A United States, option B Mongolia, option C Bharat, option D Papua New Guinea. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಪುವಾ ನ್ಯೂಗಿನಿಯಾ. ಅತಿ ಹೆಚ್ಚು ಭಾಷೆ ಮಾತನಾಡುವ ದೇಶ ಪಪುವಾ ನ್ಯೂಗಿನಿಯಾ ಆಗಿದೆ. ಮುಂದಿನ ಪ್ರಶ್ನೆ, ಆದಾಯ ತೆರಿಗೆ ಇಲ್ಲದ ದೇಶ ಯಾವುದು? Option A Bharat, option B Kuwait, option C Qatar, option D France. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕುವೈತ್. ಮುಂದಿನ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಕೃತಕ ಸರೋವರ ಯಾವುದು? ಆಪ್ಷನ್ ಎ ಸುಪೀರಿಯರ್ ಸರೋವರ, ಆಪ್ಷನ್ ಬಿ ಬೈಕಲ್ ಸರೋವರ, ಆಪ್ಷನ್ ಸಿ ವಿಕ್ಟೋರಿಯಾ ಸರೋವರ, ಆಪ್ಷನ್ ಡಿ ಕರೀಬಾ ಸರೋವರ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕರಿಬಾ ಸರೋವರ. ವಿಶ್ವದ ಅತಿದೊಡ್ಡ ಕೃತಕ ಸರೋವರ ಕರಿಬಾ ಸರೋವರ ಆಗಿದೆ. ಮುಂದಿನ ಪ್ರಶ್ನೆ, ಯಾವ ನಗರವನ್ನು ನೀರಿನ ನಗರ ಎಂದು ಕರೆಯಲಾಗುತ್ತದೆ? Option A Rome, option B Madrid, option C Paris, option D Venice. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ವೆನಿಸ್. ವೆನಿಸ್ ನಗರವನ್ನು ನೀರಿನ ನಗರ ಎಂದು ಕರೆಯಲಾಗುತ್ತದೆ. ಮುಂದಿನ ಪ್ರಶ್ನೆ, ಯಾವ ದೇಶದಲ್ಲಿ 5 ಲಕ್ಷ ರೂಪಾಯಿ ನೋಟು ಚಲಾವಣೆ ಆಗಿದೆ? Option A Singapore, option B Indonesia, option C Vietnam, option D Sri Lanka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ವಿಯೆಟ್ನಾಂ. ವಿಯೆಟ್ನಾಂ ದೇಶದಲ್ಲಿ 5 ಲಕ್ಷ ರೂಪಾಯಿ ನೋಟು ಚಲಾವಣೆ ಆಗಿದೆ. ಮುಂದಿನ ಪ್ರಶ್ನೆ, ಕಿಮೋನೋ ಯಾವ ಏಷ್ಯಾ ದೇಶದ ಉಡುಗೆ ಶೈಲಿಯಾಗಿದೆ? Option A Bharat, option B China, option C Nepal, option D Japan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಜಪಾನ್. ಕಿಮೋನೋ ಜಪಾನ್ ದೇಶದ ಉಡುಗೆ ಶೈಲಿಯಾಗಿದೆ.